ಚನ್ನಗಿರಿ ತಾಲೂಕಿನ ತಾವರೆಕೆರೆ ವಿದ್ಯುತ್ ವಿತರಣಾ ಕೇಂದ್ರದ ಎದುರು ನೆಲ್ಲಿಹಂಕಲು, ಚಿಕ್ಕಸಂದಿ ಮತ್ತು ಚಿಕ್ಕಮಳಲಿ ಭಾಗದ ರೈತರುಗಳ ತೋಟದ ಪಂಪ್ಸೆಟ್ಗಳಿಗೆ ಸಮರ್ಪಕವಾಗಿ ವಿದ್ಯುತ್ ಪೂರೈಕೆ ಮಾಡುತ್ತಿಲ್ಲ ಹಾಗೂ ವೋಲ್ಟೇಜ್ ಕಡಿಮೆಯಾಗಿ ನೀಡುತ್ತಿರುವುದಕ್ಕೆ ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ವಿದ್ಯುತ್ ಪೂರೈಕೆ ಕೇಂದ್ರಕ್ಕೆ ಬೀಗ ಹಾಕಿ ಪ್ರತಿಭಟನೆ ಮಾಡುವುದರೊಂದಿಗೆ ರೈತರ ಸಮಸ್ಯೆಯನ್ನು ಬಗೆಹರಿಸದೇ ಇದ್ದರೆ ಮುಂದಿನ ದಿನಗಳಲ್ಲಿ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಲಾಗುತ್ತದೆ ಎಂದು ಎಚ್ಚರಿಸುವ ಮೂಲಕ ಜೆಇ ಶಿವಕುಮಾರ್ ಮತ್ತು ಸುರೇಶ್ ಅಧಿಕಾರಿಗಳೊಂದಿಗೆ ರೈತರ ಚರ್ಚೆ ಮಾಡಿದರು. ನಂತರ ಬೆಸ್ಕಾಂನ ಎಇಇ ಮಂಜುನಾಥ್ ನಾಯಕ್ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದ ರೈತರುಗಳೊಂದಿಗೆ ಚರ್ಚಿಸಿ ಚಿಕ್ಕಮಳಲಿ, ಚಿಕ್ಕಸಂದಿ ಮತ್ತು ನೆಲ್ಲಿಹಂಕಲು ಗ್ರಾಮದ ಭಾಗಗಳಲ್ಲಿ ವಿದ್ಯುತ್ ಪೂರೈಕೆಯಲ್ಲಿ ವ್ಯತ್ಯಾಸ ಉಂಟಾಗಿದ್ದು ಇದರ ಬಗ್ಗೆ ಮಾಹಿತಿ ಇದ್ದು ತಕ್ಷಣ ಈ ಭಾಗದ ರೈತರಿಗೆ ಪ್ರತ್ಯೇಕ ಎಕ್ಸ್ಪ್ರೆಸ್ ಲೈನ್ ಮಾಡಿ ವೋಲ್ಟೇಜ್ ಹೆಚ್ಚಾಗಿ ಒದಗಿಸಲಾಗುತ್ತದೆ. ಈ ಕೆಲಸ ಮೂರ್ನಾಲ್ಕು ದಿನಗಳಲ್ಲಿ ಬಗೆಹರಿಸುವುದಾಗಿ ತಿಳಿಸಿದರು. ವರದಿ ಕೊಳೆನೂರು ಅರುಣ್ ಕುಮಾರ್ ಎ, ಚನ್ನಗಿರಿ ತಾಲೂಕು.
ಓ ಸರಿ ಓ ಸರಿ ಸರಿಯೋ. ಏ ಏ ಇವ್ರು ಯಾರು ಇವ್ರು?
ಹಂಗಲ್ಲ ಬಾನು, ಹಂಗಲ್ಲ
ಮಾಡ್ಕೊಡ್ತೀನಿ.
ಇಪ್ಪತ್ತೆರಡು ಮೀಟರ್ ಬರ್ತದೆ ಅದು ನಿಮಗೆ ಗೊತ್ತಿರುತ್ತೆ ಅಲ್ವಾ? ಅದರಲ್ಲಿ ನಿಮ್ಮ ಒಂದು ಟ್ರಾನ್ಸ್ಫಾರ್ಮರ್ ಎರಡು ನಮ್ಮ ಮೋಟರ್ಗಳು ನಂಬರ್ ಇದ್ರೆ ಹತ್ತು ನಂಬರ್ ಇರುತ್ತೆ ಎಲ್ಲ ಕಾಮನ್. ಆದ್ರೆ ಗೊತ್ತಾ, ರೈತರಿಗೆ ನಾವು ಕರೆಂಟ್ ಕೊಡಬೇಕು. ಈ ಬೇಸಿಗೆ ಒಳಗೆ ನಿಮ್ಮ ಏನು ತೋಟಗಳು ಉಳಿಸ್ಬೇಕು. ಎರಡು ಮೂರು ತಿಂಗಳು ಮಳೆ ಬರ್ತಂಗ ನಾವೆಲ್ಲರೂ ಸೇರ್ಕೊಂಡು ಇಲ್ಲಿ ಒಕ್ಕಟ್ಟೆ ಹೋಗ್ಬೇಕು. ಇಲ್ಲಿ ನಾನು ಸರಿ, ನಮ್ಮ ರೈತ ಸರಿ ಇಲ್ಲ, ಅವ್ರು ಸರಿ, ನಾ ಸರಿ ಇಲ್ಲ ಅಂತ ಅಲ್ಲ. ಇದು ವ್ಯವಸ್ಥೆ ಇರೋದು ಹಿಂಗಿದು. ಅದ್ರ ಮಧ್ಯೆ ಏನು ಮಾಡ್ಬೇಕು ಅಂತ ಯೋಚನೆ ಮಾಡ್ಬೇಕು. ನಾನೀಗ ಈಗ ಅಲ್ಲಿ ಬಗೆಹರಿಸ್ಕೊಂಡ್ ಬಂದೆ ಚನ್ನಗಿರಿ ನಮ್ಮ ಕಡೆ ಒಂದು ಯೋಚನೆ ಮಾಡ್ಬಂದೆ, ತಾತ್ಕಾಲಿಕವಾಗಿ ಒಂದು ಅರ್ಲಿ ಕೊಟ್ಟು ಬಂದೆ, ಪರ್ಮಿಟ್ ಕೊಡೋಕ್ಕಾಗಲ್ಲ ನಾನು. ಬಟ್ ಈ ಭಾಗದಲ್ಲಿ ಏನು ಗೊತ್ತಾ, ಇದನ್ನ ನಡ್ಕೊಂಡು ನಾನು ಹೋದ ವರ್ಷ ನಾವಿಲ್ಲಿ ಸುಮಾರು ಮೂರಿಂದ ನಾಲ್ಕು ಕೋಟಿ ವರ್ಕ್ಗಳನ್ನ.